ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ವಿಲೇಜ್ ಡೆಕೋರಿಂದ ಒಂದಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ. ಈ ಪ್ರಾಡಕ್ಟ್ಸ್ ಎಲ್ಲ ಒಂದಕ್ಕಿಂತ ಒಂದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗೆ ಇನ್ನೇನು ಹಬ್ಬಗಳು ಶುರು ಆಗ್ತಾಯಿದೆ, ದೀಪಾವಳಿ ಹಬ್ಬ, ತುಳಸಿ ಹಬ್ಬ. ತುಳಸಿ ಹಬ್ಬದ ಟೈಮಲ್ಲಂತೂ ನಿಜವಾಗ್ಲೂ ನಮಗೆ ತುಳಸಿ ಪೂಜೆ ಮಾಡೋಕ್ಕೆ ಈ ಥರದ್ದು ಒಂದು ತುಳಸಿ ಬೃಂದಾವನ ಅಂತೂ ಇರಲೇಬೇಕು. ತುಳಸಿ ಬೃಂದಾವನದ ಜೊತೆಗೆ ನಾನೊಂದು ಗಣೇಶನ ಉರುಳಿ ತರಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ಆಸಮ್ ಆಗಿದೆ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನನಗೊಂದು ಸಾಂಬ್ರಾಣಿ ಧೂಪ ಹಾಕೋಕೆ ಅಂಥೇಳಿ ಒಂದು ಸಾಂಬ್ರಾಣಿ ಹೋಲ್ಡರ್ ಬೇಕಿತ್ತು, ಅದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಎರಡು ಪುಟ್ಟ ಪುಟ್ಟ ದೀಪಗಳನ್ನ ತರಿಸ್ಕೊಂಡಿದ್ದೀನಿ. ನೀವೇ ನೋಡ್ಬೋದು, ಕ್ವಾಲಿಟಿ ನಿಮಗೆ ಕಾಣಿಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ತುಂಬ ಚೆನ್ನಾಗಿದೆ. ಇದೆಲ್ಲ ಟೆರಾಕೋಟಾಯಿಂದ ಮಾಡಿರೋದು, ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸಾಂಬ್ರಾಣಿ ಹೋಲ್ಡರ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಈ ಉರುಳಿ ನೋಡಿ ನೀವು ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದೆ ಅಂದರೆ, ಮನೆ ಬಾಗ್ಲಲ್ಲಿಟ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಗಣೇಶ ಬಂದಿರೋದ್ರಿಂದ ಲುಕ್ ವೈಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ, ತುಂಬ ಯುನೀಕ್ ಆಗಿದೆ. ತುಳಸಿ ಬೃಂದಾವನ ನೋಡಿ ಮಹಾಲಕ್ಷ್ಮಿ ಕೊಟ್ಟಿದ್ದಾರೆ. ಹಾಗೆ ದೀಪ ಇಟ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಸ್ವಲ್ಪ ಜಾಗ ಇದೆ. ನೋಡೋದಕ್ಕೆ ಎಲ್ಲ ಕೂಡ ಒಂದಕ್ಕಿಂತ ಒಂದು ತುಂಬ ತುಂಬ ಚೆನ್ನಾಗಿದೆ. ಈಗ ಬನ್ನಿ ತುಳಸಿ ಪೂಜೆನ ಆರಂಭ ಮಾಡೋಣ. ಮನೆ ಅಂದಮೇಲೆ ಮನೆ ಬಾಗಿಲಲ್ಲಿ ಮೊದಲಿಗಿರಬೇಕಾಗಿರುವಂಥದ್ದು ತುಳಸಿ. ತುಳಸಿ ಇದ್ದಷ್ಟು ಮನೆ ಯಾವಾಗಲೂ ಪಾಸಿಟಿವ್ ವೈಬ್ಸಿಂದ ತುಂಬಿರುತ್ತೆ. ಮನೆ ಬಾಗಿಲಲ್ಲಿ ತುಳಸಿ ಇಡೋದ್ರಿಂದ ತುಳಸಿ ದೇವಿ ಮನೆಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರದೇ ಇರೋ ಹಾಗೆ ತುಳಸಿ ದೇವಿ ಕಾಪಾಡ್ತಾರೆ. ಹಾಗೆ ಸುಮಾರು ಮನೆಗಳಲ್ಲಿ ಪದೇ ಪದೇ ತುಳಸಿ ಒಣಗ್ತಾ ಇರುತ್ತೆ. ತುಳಸಿ ಒಣಗ್ತಾ ಇತ್ತು ಅಂದರೆ ನೀವು ಭಯ ಪಡೋವಂಥ ಅಗತ್ಯ ಇಲ್ಲ. ಮನೆಗೆ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಬರ್ತಾ ಇತ್ತು ಅಂದರೆ ಆ ನೆಗೆಟಿವ್ ಎನರ್ಜಿನೆಲ್ಲ ತುಳಸಿ ದೇವಿ ತಗೊಂಡು ನಮಗೆ ಒಳ್ಳೆಯದನ್ನು ಮಾಡ್ತಾಳೆ. ಹಾಗಾಗಿ ತುಳಸಿ ಏನಾದರೂ ಒಣಗ್ತು ಪಡೋ ಅಗತ್ಯ ಇಲ್ಲ.
ನೀವು ಭಯ
ಆ ತುಳಸಿನ ಬದಲಾಯಿಸಿ ಮತ್ತೆ ಹೊಸ ತುಳಸಿನ ನೆಡಿ. ಹಾಗೆ ತುಳಸಿ ಕಡ್ಡಿಗಳನ್ನ ನೀವು ದೀಪ ಹಚ್ಚೋದಕ್ಕೆ ಬಳಸ್ಕೋಬೋದು. ಅದಕ್ಕೇನಾದರೂ ದೀಪ ಹಚ್ಚೋದಕ್ಕೆ ಬಳಸಲ್ಲ ಅನ್ನೋ ಹಾಗಿದ್ರೆ ನೀವು ದೇವಸ್ಥಾನಗಳಿಗೆ ಹೋಗುವಾಗ ಯಾವ್ದಾದ್ರು ನದಿಗಳಲ್ಲೂ ಕೂಡ ನೀವು ತುಳಸಿ ಕಡ್ಡಿನ ಬಿಟ್ಬಿಡ್ಬೋದು. ತುಳಸಿ ಪೂಜೆಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಪ್ರತಿದಿನ ನಾವು ಬಾಗಿಲು ತೆಗೆದಿದ ತಕ್ಷಣ ಮೊದಲಿಗೆ ತುಳಸಿ ದೇವಿನ ನೋಡಬೇಕಂತೆ. ತುಳಸಿ ದೇವಿನ ನೋಡಿದ್ರೆ ಸಾಕು, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆದೋಗುತ್ತೆ. ಹಾಗೆ ತುಳಸಿ ಬೃಂದಾವನನ ಪೂರ್ವ ದಿಕ್ಕಿನಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಹೆಣ್ಮಕ್ಳು ಸದಾ ಸೌಮಂಗಲಿಯಾಗಿರ್ತಾರೆ. ಹಾಗೆ ಧನಾಭಿವೃದ್ಧಿ ಆಗುತ್ತೆ, ಮಕ್ಕಳು ವಿದ್ಯಾವಂತರಾಗ್ತಾರೆ, ಮನೆ ಸುಖ ಶಾಂತಿ ನೆಮ್ಮದಿಯಿಂದ ನೆಲೆಸಿರುತ್ತೆ. ಹಾಗೆ ಮದುವೆ ಆಗದೇ ಇರೋಂಥ ಹೆಣ್ಮಕ್ಳು ಕೂಡ ತುಳಸಿ ದೇವಿಗೆ ನೀರು ಹಾಕೋದ್ರಿಂದ ಬೇಗನೆ ಕಂಕಣ ಬಲ ಕೂಡ ಕೂಡಿ ಬರುತ್ತಂತೆ. ಹಾಗೆ ತುಳಸಿನ ಯಾವಾಗಲೂ ಒಂಟಿ ತುಳಸಿನ ಯಾವುದೇ ಕಾರಣಕ್ಕೂ ನೆಡಬಾರ್ದು, ಜೋಡಿ ತುಳಸಿನೇ ನೆಡಬೇಕು. ಶ್ರೀ ತುಳಸಿ, ವಿಷ್ಣು ತುಳಸಿ, ಹಾಗೆ ಕೃಷ್ಣ ತುಳಸಿ, ರಾಮ ತುಳಸಿ ಅಂತ ಕೂಡ ಕರೀತಾರೆ. ಜೋಡಿ ತುಳಸಿಗಳನ್ನೇ ನೆಡಬೇಕು. ಹಾಗೆ ದೀಪಾವಳಿ ಹಬ್ಬಗಳಲ್ಲಿ, ತುಳಸಿ ಪೂಜೆಗಳಲ್ಲಿ, ತುಳಸಿ ಹಬ್ಬಗಳಲ್ಲಿ ನಾವು ಹೆಚ್ಚು ತುಳಸಿನ ಪೂಜಿಸ್ತೀವಿ. ತುಳಸಿನ ಈ ಥರ ಬೃಂದಾವನದಲ್ಲಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಳಸಿನಲ್ಲಿ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರ್ತಾರೆ. ಮಹಾವಿಷ್ಣು ನೆಲೆಸಿದ್ರು ಅಂದರೆ ಮಹಾಲಕ್ಷ್ಮಿ ವಾಸ ಇರುತ್ತೆ. ಮಹಾಲಕ್ಷ್ಮಿ ವಾಸ ಇತ್ತು ಅಂದರೆ ನಮ್ಮ ಮನೆಯಲ್ಲಿ ಯಾವಾಗೂ ದುಡ್ಡಿಗೆ ಯಾವುದೇ ರೀತಿ ಕೊರತೆ ಇರಲ್ಲ, ಯಾವಾಗಲೂ ಮಹಾಲಕ್ಷ್ಮಿ ನಲ್ದಾಡ್ತಾ ಇರ್ತಾಳೆ ಅಂತ ಕೂಡ ಹೇಳ್ತಾರೆ. ಹಾಗೆ ತುಳಸಿಗೆ ಯಾವಾಗ ನೀರನ್ನು ಹಾಕಬಾರ್ದು ಅಂದರೆ ಭಾನುವಾರ ದಿನಗಳಲ್ಲಿ, ಏಕಾದಶಿ ದಿನಗಳಲ್ಲಿ, ಗ್ರಹಣದ ಸಮಯದಲ್ಲಿ ತುಳಸಿಗೆ ನೀರನ್ನು ಹಾಕಬಾರ್ದು. ಹಾಗೆ ತುಳಸಿನ ಯಾವಾಗಲೂ ಉಗುರುಗಳನ್ನ ಬಳಸ್ಕೊಂಡು ತುಳಸಿ ಎಲೆಗಳನ್ನ ಕೀಳಬಾರ್ದು. ಕೈ ಬೆರಳುಗಳನ್ನು ಬಳಸ್ಕೊಂಡೇ ತುಳಸಿ ಎಲೆಗಳನ್ನ ಕೀಳಬೇಕು.
ಹಾಗೆ
ತುಳಸಿ ದಳಗಳನ್ನ ಮಂಗಳವಾರ, ಶುಕ್ರವಾರ, ಗೋಧೂಳಿ ಸಮಯದಲ್ಲಿ, ಭಾನುವಾರ, ಏಕಾದಶಿ ದಿನಗಳಲ್ಲಿ, ಅಮಾವಾಸ್ಯೆ, ಪೌರ್ಣಮಿ, ಗ್ರಹಣದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ತುಳಸಿ ದಳಗಳನ್ನ ಕೀಳಬಾರ್ದು. ಹಾಗೆ ತುಳಸಿ ಗಿಡ ಒಣಗಿದ್ರೂ ಕೂಡ ಈ ದಿನಗಳಲ್ಲಿ ತೆಗಿಬಾರ್ದು. ತುಳಸಿ ಒಣಗಿರೋ ಅಂಥ ಗಿಡನ ತೆಗೆಯೋದಿಕ್ಕೆ ಬುಧವಾರ ಒಳ್ಳೆ ದಿನ. ಹಾಗೆ ಹೊಸ ತುಳಸಿನ ನೆಡೋದಿಕ್ಕೆ ಗುರುವಾರ, ಶುಕ್ರವಾರ, ಶನಿವಾರ ತುಂಬ ಒಳ್ಳೆ ದಿನ. ಗೋಧೂಳಿ ಸಮಯದಲ್ಲಿ ತುಳಸಿ ನೆಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಯಾವ ಮಾಸ ತುಳಸಿನ ನೆಡೋದಕ್ಕೆ ಶ್ರೇಷ್ಠ ಅಂದರೆ ಕಾರ್ತಿಕ ಮಾಸ. ಕಾರ್ತಿಕ ಮಾಸದಲ್ಲಿ ನೀವು ತುಳಸಿ ಗಿಡ ನೆಟ್ಟರೆ ತುಂಬಾ ಒಳ್ಳೆಯದು. ಪ್ರತಿದಿನ ತುಳಸಿ ಮುಂದೆ ದೀಪ ಹಚ್ಚಿದ್ರೆ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ತುಳಸಿ ವಿಷ್ಣು ಪ್ರಿಯೆ. ವಿಷ್ಣು ಪೂಜೆಗೆ ತಪ್ಪದಿರ ತುಳಸಿನ ಇಟ್ಟು ಪೂಜೆ ಮಾಡೋದ್ರಿಂದ ವಿಷ್ಣು ಕೃಪೆ ಕೂಡ ನಮ್ಮ ಮೇಲಾಗತ್ತೆ. ಹಾಗೆ ನಾವು ಯಾವುದಾದ್ರೂ ಒಳ್ಳೆ ಕೆಲಸಕ್ಕೆ ಹೋಗುವಂಥ ಸಮಯದಲ್ಲಿ ತುಳಸಿ ಬೃಂದಾವನದಲ್ಲಿರುವಂಥ ಮಣ್ಣನ್ನ ಹಣೆಗೆ ತಿಲಕವಾಗಿ ಇಟ್ಕೊಂಡೋದ್ರೆ ನಾವು ಹೋಗುವಂಥ ಎಲ್ಲ ಕೆಲಸದಲ್ಲೂ ಕೂಡ ನಮಗೆ ಯಶಸ್ಸು ಸಿಗುತ್ತೆ. ದೀಪಾವಳಿ ಹಬ್ಬ ಸಮಯದಲ್ಲಿ, ತುಳಸಿ ಹಬ್ಬ ಸಮಯದಲ್ಲಿ ತಪ್ಪದಿರ ತುಳಸಿ ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ಕೊಟ್ಟಿರೋ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.